ಏನು ಆ ಹೆಣ್ಮಗಳು ಶ್ವೇತಾ ಅಲ್ಲಿ ಹೋಗಿ ಸರ್ಕಾರಿ ನೌಕರಿ ಕೊಡ್ತೀವಿ, ಅದು ಆ್ಯಕ್ಟ್ ಇವತ್ತಿಂದನೂ ಕೂಡ ಕೊಟ್ಕೊಂಬಂದಿರ್ತಕ್ಕಂಥದ್ದು. ನೌಕರ ತೀರೋದ್ರೆ ಅವ್ರ ಕುಟುಂಬಕ್ಕೆ ಕೊಡುವಂಥದ್ದು. ಆದರೆ ವರ್ಗಾವಣೆಯಾದ 7 ತಿಂಗಳಿಗೆ ಒಬ್ಬರು ಶಾಸಕರು, ಅವರ ಪುತ್ರ, ಅವ್ರ ಕುಟುಂಬದವರು ಒತ್ತಡಕ್ಕೆ ಡೆತ್ ನೋಟ್ ಬರೆದು ಅಥವಾ ಅವ್ರ ಶ್ರೀಮತಿಗೆ ವಿಚಾರ ತಿಳಿಸಿ ಸಾವನ್ನಪ್ತಾರೆ ಅಂದರೆ ನಿಮ್ಮ ಆಡಳಿತದ ವ್ಯವಸ್ಥೆ ಎಲ್ಲಿದೆ? ಸನ್ಮಾನ್ಯ ಗೃಹ ಮಂತ್ರಿಗಳು, ನಿಮ್ಮ ಜೊತೆಯಲ್ಲಿ ನಾವು ಕೂಡ ಕೆಲಸ ಮಾಡಿದ್ದೀವಿ, ನೀವು ಒಳ್ಳೆಯವರಿದ್ದೀರಿ. ಆದರೆ ನಿಮಗೆ ಸಂವಿಧಾನದ ಮೇಲೆ ಡಾಕ್ಟರ್ BR Ambedkar ಅವ್ರು ಬರೆದಂಥ ಸಂವಿಧಾನದ ಮೇಲೆ ಗೌರವ ಇದ್ದರೆ ಕೂಡಲೇ ಯಾಕೆ ಅರೆಸ್ಟ್ ಮಾಡಲಿಲ್ಲ ಇನ್ನೂವರೆಗೆ ಶಾಸಕರನ್ನ? ಯಾಕೆ ಸಸ್ಪೆಂಡ್ ಮಾಡಲಿಲ್ಲ? DG ಅವರೇ, ಏನು ಮಾಡ್ತಾ ಇದ್ದೀರಿ? ನಿಮ್ಮ ಪೊಲೀಸ್ನವ್ರಿಗೆ ಬೆಳಗ್ಗೆಯಿಂದ ಸಂಜೆ ತನಕ 24 ಗಂಟೆ ಕೆಲಸ ಮಾಡುವಂಥ ನಿಮ್ಮ ನೌಕರರಿಗೆ ನೀವು ರಕ್ಷಣೆ ಕೊಡದೇ ಇದ್ದರೆ ನೀವು ಸಾರ್ವಜನಿಕರಿಗೆ ಏನು ರಕ್ಷಣೆ ಕೊಡ್ತೀರಿ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ, ಕೂಡಲೇ ಆ ಶಾಸಕರನ್ನ ಅಮಾನತು ಮಾಡಿ, ಅರೆಸ್ಟ್ ಮಾಡಿಸಿ. ಆರೋಪ ಸಾಬೀತಾದ ಮೇಲೆ ಅವ್ರನ್ನ ಉಚ್ಚಾಟನೆ ಮಾಡಿ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? 2 ವರ್ಷ ಒಬ್ಬ ಪೊಲೀಸ್ ಅಧಿಕಾರಿಗೆ ಅಂತೇಳಿ ತೀರ್ಮಾನ ಆಯ್ತಲ್ಲ, ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ? ಗೃಹ ಸಚಿವರು ಪ್ರಾಮಾಣಿಕರಾಗಿದ್ದರೆ ಸಾಲದು, ನಿಮ್ಮ ಸುತ್ತಮುತ್ತಲ ಇರುವಂಥವ್ರು ಪ್ರಾಮಾಣಿಕರಾಗಿರ್ಬೇಕು. ಇನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ? ಈಗ.